ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. Tamanna bhatia, ಸದ್ಯಕ್ಕೆ Tamanna bhatia ಅವರ ಹೆಸರು ಸುದ್ದಿಯಲ್ಲಿದೆ. ಸೊ ಏನು ವಿಚಾರ ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ Tamanna bhatia ಯಾರು ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ? ತಮಿಳು, ಹಿಂದಿ ಹಾಗೆ ತೆಲುಗು ಚಿತ್ರರಂಗದಲ್ಲಿ ನಟಿಸಿ ಒಂದಷ್ಟು ಫ್ಯಾನ್ಸ್ಗಳನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಸೊ ಬರೀ ಸಿನಿಮಾದಲ್ಲಿ ನಟನೆ ಮಾತ್ರ ಅಲ್ಲ, ಕೆಲವೊಂದು ಆ್ಯಡ್ ಶೂಟ್ಗಳಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಜೊತೆಗೆ ಪ್ರಮೋಷನ್ಗಳಿರ್ಬೋದು, ಹಾಗೆ ಐಟಮ್ ಸಾಂಗ್ಗಳಲ್ಲಿ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ತಾರೆ. ಸೊ ಏನಕ್ಕೆ ಇವಾಗ Tamanna bhatia ಅವರ ಹೆಸರು ಬರ್ತಾ ಇದೆ ಅಂದ್ರೆ, ನಮ್ಮ ಕರ್ನಾಟಕ ಸರ್ಕಾರ Tamanna bhatia ಅವರ ಜೊತೆಗೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದೆ. ಅದು ಏನಪ್ಪಾ ಅಂತಂದ್ರೆ, mysore sandal soap ಇದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ Tamanna bhatia ಅವರನ್ನ ಆಯ್ಕೆ ಮಾಡಿಕೊಂಡಿದೆ. ಅದು ಕೂಡ ಆರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಸಂಭಾವನೆಯನ್ನ ಕೊಟ್ಟು. ಸೊ ಈಗ ಈ ಒಂದು ಸರ್ಕಾರದ ನಡೆಗೆ kannada ಪರ ಹೋರಾಟಗಾರರು, kannada ಪರ ಸಂಘಟನೆಗಳು ತೀವ್ರ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸೊ ಯಾಕೆ Tamanna bhatia ಅವರಿಗೆ ಏನಕ್ಕೆ ಕೊಡ್ಬೇಕಿತ್ತು? ನಮ್ಮ kannada ಇಂಡಸ್ಟ್ರಿಯಲ್ಲಿ ಎಷ್ಟೋ ಜನ ಒಳ್ಳೊಳ್ಳೆ ಸ್ಟಾರ್ ನಟ ನಟಿಯರು ಇದ್ದಾರೆ, ಸೊ ಅವ್ರಿಗೂ ಕೊಡ್ಬೋದಿತ್ತಲ್ಲ ಅನ್ನುವಂಥದ್ದು ಮಾತು. kannada ಪರ ಹೋರಾಟಗಾರರು ಪ್ರತಿಭಟನೆ ಏನ್ ಮಾಡ್ತಾ ಇದ್ದಾರೆ, ಸೊ ಇದಕ್ಕೆ ಕೆ ಎಸ್ ಡಿ ಎಲ್ ಅಂದ್ರೆ ಕರ್ನಾಟಕ ಸ್ಯಾಂಡಲ್ ಡಿಟರ್ಜೆಂಟ್ ಲಿಮಿಟೆಡ್ ಇದರ ವ್ಯವಸ್ಥಾಪಕರು ಹೇಳಿರುವಂತದ್ದು ಏನಂದ್ರೆ, ಇವರು ಒಂದಷ್ಟು ಜನರಿಗೆ ಕಾಂಟ್ಯಾಕ್ಟ್ ಅನ್ನ ಮಾಡಿದ್ರಂತೆ, kannada ನಟ ನಟಿಯರಿಗೆ ಕಾಂಟ್ಯಾಕ್ಟ್ ಅನ್ನ ಮಾಡಿದ್ರಂತೆ. ಅವ್ರು ಯಾರು ಕೂಡ ಏನೋ ಆಗಲ್ಲ, ಅವರು ಓಕೆ ಅಂತ ಹೇಳಿಲ್ಲ. ಅವ್ರು ಆಲ್ರೆಡಿ ಬೇರೆ ಏನೋ ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅವರು ಅವೈಲೇಬಲ್ ಆಗಿ ಇಲ್ಲ ಅಂತ ಹೇಳಿದ್ರಂತೆ. ಸೊ ಅದಕ್ಕೋಸ್ಕರ ಅವರು Tamanna bhatia ಅವ್ರಿಗೆ ಏನೋ ಈ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ.
ಈ Tamanna bhatia ಅವರಿಗೆ ಯಾಕೆ ನೀವು ಕೊಟ್ಟಿದ್ದೀವಿ ಅಂತ Tamanna bhatia ಅವರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿದ್ರು. ರಜನಿಕಾಂತ್ ಅವ್ರ ನೇತೃತ್ವದ ಕಮಿಟಿಯನ್ನು ಮಾಡಿ ಯಾರ್ಯಾರು ಯಾವ್ಯಾವ ಬ್ರ್ಯಾಂಡಿಗೆ ಎಂಡೋರ್ಸ್ ಆಗಿದ್ದಾರೆ, ಯಾರು ಖುಲ್ಲಾ ಆಗಿದ್ದಾರೆ. ಈಗ ಉದಾಹರಣೆಗಾಗಿ ಬಹಳಷ್ಟು ಜನ ತಿಳಿದು ಮಾತಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ Tamanna bhatia ಆಯ್ತು, ಅವ್ರು ಯಾವುದು ಈಗ Tamanna bhatia ಆಯ್ತು, ತದನಂತರ ರಶ್ಮಿಕಾ ಮಂದಣ್ಣ ಅಂತ ಮಾತಾಡಿದ್ವಿ. ಅವರು ಈಗಾಗಲೇ
ಪ್ರಿಯಾಂಕ ಕೊಟ್ಟಿದ್ದಾರೆ ಸರ್. ಪ್ರಿಯಾಂಕ ಅವರು ಆಲ್ರೆಡಿ ಸೈನ್ ಮಾಡಿದ್ದಾರೆ ಸರ್. ಅವ್ರು ಯಾವ ಅವರ
ಅವ್ರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅದಕ್ಕೆ ರಶ್ಮಿಕಾ ಮಂದಣ್ಣ ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ
ಶ್ರೀಲೀಲಾ ಅವರು ಸರ್, ನ್ಯೂಡ್ ಅನ್ನೋ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅವ್ರು ಸೈನ್ ಮಾಡಿದ್ದಾರೆ ಸರ್.
ಶ್ರೀಲೀಲಾ ಅನ್ನೋರು ಇವತ್ತು ದಿವಸ ಯಾವುದಕ್ಕೆ ಅದು ನೀವು ಆ ನ್ಯೂ ಅಂತ ಹೇಳಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಈಗ ಎಂಡೋರ್ಸ್ ಆಗಿದ್ದಾರೆ.
ಅವರು ಅವರು ಸಿಗಲ್ಲ ಅಂತ ಹೇಳಿ.
ಅವರು ಸಿಗಲ್ಲ ಅಂತ ಹೇಳಿದ್ದಾರೆ.
ಆಮೇಲೆ ಈ ಪೂಜಾ ಗಾರ್ನಿಯರ್,
ಪೂಜಾ ಹೆಗಡೆ ಅವರು ಕೂಡ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ದಾರೆ.
ಹೌದು ಸರ್, ಅವರು ಕೂಡ ಈ ಗಾರ್ನಿಯರ್ ಇದಕ್ಕೆ
ಗಾರ್ನಿಯರ್ ನಾವು ಇದು ಮಾಡಿದ್ವಿ. ಆಮೇಲೆ ಕಿಯಾರಾ ಅದ್ವಾನಿ ಅವರು ಪಾಂಡ್ಸ್ ಮತ್ತು ನಾವು ಇದರ ಇದಕ್ಕೆ ನಾನು ಇದು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಸುಮ್ಮನೆ ಕೇಳ್ತಾ ಇದ್ದೀನಲ್ಲ, ಹೇಳೋ ಕೆಲಸ ಅಲ್ಲ ಇವತ್ತು. ಹೀಗಾಗಿ ಇದೆಲ್ಲವನ್ನ ಇದು ಮಾಡಿ ಇವತ್ತು ನಾವು ಪ್ಯಾನ್ ಇಂಡಿಯಾ, ಯಾಕೆ ನಮ್ಗೆ ಮೈಸೂರು, ದಯವಿಟ್ಟು ಪ್ಲೀಸ್, Mysore Sandal Soap ಇವತ್ತು ನಾವು ಏಯ್ಟೀನ್ ಹದಿನೆಂಟು ಪರ್ಸೆಂಟ್ ಕರ್ನಾಟಕದಲ್ಲಿ ಮಾರಾಟ, ಇನ್ನು ಉಳಿದಂತ ಎಂಬತ್ತೇಳು ಪರ್ಸೆಂಟ್ ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ. ನಾವು ಪ್ಯಾನ್ ಇಂಡಿಯಾ ಅಪೀಲ್ ಮಾಡಬೇಕು. ಇದರರ್ಥ ಕನ್ನಡಿಗರು ನಾವು ಕನ್ಸಲ್ಟ್ ಮಾಡಿ ಮಾಡಿ ಅಂತ ಎಲ್ಲ ನೋಡಿದೀವಿ. ಎಲ್ಲ ಹೆಸರುಗಳು ಪ್ಯಾನ್ ಇಂಡಿಯಾ ಅಪೀಲ್ ಇದ್ದಂತಹ ಐದಾರು ಹೆಸರುಗಳನ್ನ ನೋಡಿದೀವಿ. ಅವರು ಫ್ರೀ ಇರುವಂತಹದ್ದು ಮತ್ತು ಎರಡು ವರ್ಷ ಅವ್ರು ನಮ್ಗೆ ಲಾಕ್ ಮಾಡ್ಬೇಕಾಗ್ತದೆ. ಎರಡು ವರ್ಷ ನಮ್ ಕೂಡ ಅವರು ಬೇರೆ ಎಲ್ಲೂ ಕೂಡ ಎಂಡೋರ್ಸ್ ಮಾಡಬಾರ್ದು. ಇವೆಲ್ಲ ಕಂಡೀಷನ್ಸ್ ಅನ್ನು ಒಪ್ಕೊಂಡು ಇವತ್ತು ಇದು ಮಾಡಿದಂತ Tamanna bhatia ಅವರು ಟ್ವೆಂಟಿ ಏಟ್ ಮಿಲಿಯನ್ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. Two point eight million million two point two point eight crores ಎರಡು ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸ್ ಹೊಂದಿದ್ದಾರೆ. ದೀಪಿಕಾ ಪಡುಕೋಣೆ ಅವರು ನಮ್ಮ ಬಜೆಟ್ಗೆ ಬದುಕುವುದಿಲ್ಲ. ಅವರು ಬಹಳ ಅವರದೇ ಒಂದು ಪ್ರಾಡಕ್ಟ್ ಇದೆ, ಅವ್ರದೇ ಒಂದು ಪ್ರಾಡಕ್ಟ್ ನಮಗೆ ಅವರು. ಹೀಗಾಗಿ ಇದೆಲ್ಲವನ್ನ ವಿಚಾರ ಮಾಡಿನೇ ಇವತ್ತು ನಾವು ನಿರ್ಣಯ ತೆಗೆದುಕೊಂಡಿದ್ದೀವಿ.
ಸೊ ಈಗ kannada ಪರ ಹೋರಾಟಗಾರರ ಯೋಚನೆ ಏನಿದೆ ಅದು ಒಂದ್ ಲೆಕ್ಕದಲ್ಲಿ ಸರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಇದ್ದಾರೆ, ಯಶ್ ಅವರು ಇದ್ದಾರೆ, ರಮೇಶ್ ಅರವಿಂದ್ ಅವರು ಈಗಾಗ್ಲೇ ರಾಯಭಾರಿಯಾಗಿ ಒಪ್ಕೊಂಡಿದ್ದಾರೆ. ಸೊ ಹಾಗಿರ್ಬೇಕಾದ್ರೆ ಸೊ ಇವ್ರಿಗೆ ಹೇಳ್ಬೋದಿತ್ತಲ್ಲ, ಇವ್ರಿಗೂ ಕೂಡ ಒಂದು ಫೇಸ್ ವ್ಯಾಲ್ಯೂ ಇದೆ ಅಲ್ವಾ, ಸೊ ಇವ್ರಿಗೂ ಹೇಳ್ಬೋದಿತ್ತಲ್ಲ ಅನ್ನುವಂಥದ್ದು ನಮ್ಮ kannada ಪರ ಸಂಘಟನೆಗಳ ಒಂದು ಏನು ಕಳಕಳಿ ಅಂತಾನೆ ಹೇಳ್ಬೋದು. kannada ಇಂಡಸ್ಟ್ರಿ ಹೊರತುಪಡಿಸಿ ಬೇರೆ ಕ್ಷೇತ್ರದಲ್ಲಿ ಒಂದಷ್ಟು ಜನ ಮನ್ನಣೆಯನ್ನ ಪಡೆದುಕೊಂಡವರು ಇದ್ದಾರೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮನ್ನಣೆಯನ್ನ ಪಡೆದುಕೊಂಡವರು ಇದ್ದಾರೆ. ಸೊ ಅವರನ್ನು ಕೂಡ ಮಾಡ್ಬೋದಿತ್ತಲ್ಲ ರಾಯಭಾರಿಯಾಗಿ. ಕನ್ನಡದವರಲ್ಲದ Tamanna bhatia ಅವರನ್ನ ಯಾಕೆ ರಾಯಭಾರಿಯಾಗಿ ಮಾಡ್ಕೊಂಡದ್ದು? ಅದು ಕೂಡ ಆರು ಕೋಟಿ ಇಪ್ಪತ್ತು ಲಕ್ಷ ಸಂಭಾವನೆ ಕೊಡುವಂತಹ ಅವಶ್ಯಕತೆ ಇದೆಯಾ ಅನ್ನುವಂಥದ್ದು ಇವರ ಒಂದು ಯೋಚನೆ. ಯಾಕಂದ್ರೆ ಅವರಿಗೆ ಒಂದು ಸಿನಿಮಾದಲ್ಲಿ ಒಂದು ಕೋಟಿಯಿಂದ ಐದು ಕೋಟಿ ಒಳಗಡೆ ಸಂಭಾವನೆ ಇರುತ್ತೆ. ಇದು ಕೇವಲ ಎರಡು ವರ್ಷಕ್ಕೆ ಆರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಸಂಭಾವನೆ ಬೇಕಿತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಈ ಹಿಂದೆ ಅಂದ್ರೆ ಧೋನಿ ಅವರು ಏನೋ ಇದೇ Mysore Sandal Soap ರಾಯಭಾರಿಯಾಗಿ ಇದ್ರು, ಒಂದಷ್ಟು ಒಪ್ಪಂದವನ್ನ ಮಾಡ್ಕೊಂಡಿದ್ರು. ಆದ್ರೆ ಅವರು ಕೂಡ ಏನೋ ಆ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಸೊ ಅಲ್ಲಿ ಕೈ ಬಿಡಲಾಯ್ತು ಅವರನ್ನ. ಇದೀಗ ತಮನ್ನಾ ಅವರನ್ನ ಮಾಡ್ಕೊಂಡಿದ್ದಾರೆ. ಇನ್ನು ತಮನ್ನಾ ಅವರು kannada ಸಿನಿಮಾದಲ್ಲಿ ನಟಿಸಿಲ್ಲ ಅಲ್ವಾ, ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಈ ಹಿಂದೆ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಮಾಡಿದ್ದಾರೆ. ಅದು ಬಿಟ್ರೆ ಯಶ್ ಅವರ ಕೆ ಜಿ ಎಫ್ ಸಿನಿಮಾದಲ್ಲಿ ಒಂದು ಒಂದ್ ಸಾಂಗ್ ಅಲ್ಲಿ, ಒಂದು ಐಟಮ್ ಸಾಂಗ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು ಬಿಟ್ರೆ ಅವ್ರು ಯಾವುದೇ ಸಿನಿಮಾವನ್ನ ಮಾಡಿಲ್ಲ. ಸೊ ಈಗ kannada ಅಲ್ಲದೆ ಇರೋ ಬೇರೆ ಭಾಷೆ ನಟಿಯನ್ನ ಚೂಸ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇತ್ತಾ? ರಶ್ಮಿಕಾ ಮಂದಣ್ಣ ಅವರು ಕೂಡ ಇದ್ರು, ಅದು ಬಿಟ್ರೆ ಶ್ರೀಲೀಲಾ ಅವರು ಕೂಡ ಇದ್ರು. ಸೊ ಬೇರೆ ಯಾರನ್ನಾದ್ರೂ ಮಾಡ್ಬೋದಿತ್ತು. ಅದು ಬಿಟ್ರೆ ನಮ್ಮ kannada ದ ಇಂಡಸ್ಟ್ರಿಯಲ್ಲಿ ರಿಷಬ್ ಶೆಟ್ಟಿ ಅವರು ಇದ್ದಾರೆ, ಅಥವಾ ಬೇರೆ ಬೇರೆ ನಾಯಕ ನಟರು ಇದ್ದಾರೆ. ಸೊ ಅವರನ್ನು ಕೂಡ ಮಾಡ್ಬೋದಿತ್ತಲ್ವಾ? ಇದು ಒಂದು ಪ್ರಶ್ನೆ ಸಾಮಾನ್ಯವಾಗಿ ಕಾಡುವಂತದ್ದು. ಇನ್ನೊಂದು ಕಡೆ kannada ಪರ ಸಂಘಟನೆಗಳ ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ಈ ಒಂದು ಹಣ ಏನಿದೆ, ಏನೋ ಆರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಏನು ಸಂಭಾವನೆಯನ್ನ ತಮನ್ನಾ ಅವರಿಗೆ ಕೊಟ್ಟಿದ್ದಾರೆ. ಈ ಹಣ ಫಿಫ್ಟಿ ಫಿಫ್ಟಿ ಆಗಿದೆ. ಅಂದ್ರೆ ಹಾಫ್ ಅಮೌಂಟು ಸರ್ಕಾರಕ್ಕೆ, ಹಾಫ್ ಅಮೌಂಟು ತಮನ್ನಾಗೆ, ಈ ತರ ಏನಾದ್ರು ಕಮಿಟ್ಮೆಂಟ್ ಆಗಿದ್ಯಾ ಅನ್ನುವಂತ ಒಂದು ಡೌಟ್ ಕೂಡ ಇದ್ರಲ್ಲೇ ಇದೆ. ಯಾಕಂದ್ರೆ ಮೂರು ಕೋಟಿ ಇವರಿಗೆ ಅಥವಾ ಮೂರು ಕೋಟಿ ಅವರಿಗೆ ಆ ತರ ಏನಾದ್ರು ಒಪ್ಪಂದ ಮಾಡ್ಕೊಂಡಿದಾರಾ ಅದು ಕೂಡ ಗೊತ್ತಿಲ್ಲ. ಆದ್ರೆ ಈ ಒಂದು ಸರ್ಕಾರದ ನಡೆ, ಈ ಒಂದು ಕಾಂಗ್ರೆಸ್ ಸರ್ಕಾರದ ನಡೆಗೆ ತೀವ್ರ ಆಕ್ರೋಶ ಅಂತೂ ಬರ್ತಾ ಇದೆ. ಈ ಹಿಂದೆ ಸೋನು ನಿಗಮ್ ಅವರ ವಿಚಾರದಲ್ಲಿ ಕೂಡ ಏನು ಕನ್ನಡದವರಿಗೆ ಅವಮಾನ ಮಾಡಿದ್ರು ಅನ್ನೋ ಕಾರಣಕ್ಕೆ ಅವರನ್ನ ಅಂದ್ರೆ ಬ್ಯಾನ್ ಮಾಡಲಾಯ್ತು. ಸೊ ಈಗ kannada ಅಲ್ಲದೆ ಇರೋರ್ನ ಎಲ್ಲಿ ತಂದು ಕೂರಿಸಿದ್ದಾರೆ, kannada ಅಲ್ಲದೆ ಇರೋರ್ನ ಇಷ್ಟೊಂದು ಅವ್ರಿಗೆ ಮನ್ನಣೆಯನ್ನ ನೀಡ್ತಾ ಇದ್ದಾರೆ ಅಂದ್ರೆ ಇದು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. kannada ಪರ ಹೋರಾಟಗಾರರು ಏನು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಈ ಪ್ರತಿಭಟನೆ ನಂತರ, ಇವರ ಈ ಆಕ್ರೋಶದ ನಂತರ ಸರ್ಕಾರ ಏನಾದ್ರೂ ಅವ್ರು ತೆಗೆದುಕೊಂಡಂತಹ ನಿರ್ಧಾರವನ್ನ ವಾಪಸ್ ತಗೊಳ್ತಾರಾ ಗೊತ್ತಿಲ್ಲ, ಕಾದ್ ನೋಡ್ಲೇಬೇಕಾಗಿದೆ. ಈಗಾಗ್ಲೇ ಕೆ ಎಸ್ ಡಿ ಎಲ್ ವ್ಯವಸ್ಥಾಪಕ ಮಾತನಾಡಿದ್ದಾರೆ, ಅವರ ಒಂದು ಏನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಅವರ ಆಯ್ಕೆಗೆ ಸಮರ್ಥನೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ, ಸರ್ಕಾರ ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. kannada ಪರ ಹೋರಾಟಗಾರರು ಎಲ್ಲಿವರೆಗೂ ಪ್ರತಿಭಟನೆ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಲೇಬೇಕು.